ಹಾಯ್ ಫ್ರೆಂಡ್ಸ್, ಇವತ್ತು ಅವರೆಕಾಳು ಮತ್ತು ಸೋಯಾ ಚಂಕ್ಸಿಂದ ಗ್ರೇವಿ ಮಾಡೋದನ್ನು ಹೇಳ್ತೇನೆ. ಅದಕ್ಕೆ ಬೇಕಾಗುವ ಸಾಮಾನು ನೋಡಿರಿ, ಇಷ್ಟು ಸೋಯಾ ಚಂಕ್ಸ್, ಇಷ್ಟು ಅವರೆಕಾಳು, ಈರುಳ್ಳಿ, ಕೊತ್ತಂಬರಿ, ಕರಿಬೇವು, ಒಂಚೂರು ಹುಣಸೆಹಣ್ಣು, ಮೆಣಸಿನ್ಕಾಯಿ, ಜೀರಿಗೆ, ಹವೀಸ್ ಪುಡಿ, ಸಾಸಿವೆ, ಉಪ್ಪು, ಟೊಮೆಟೊ ಮತ್ತು ಅಲ್ಲ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್. ಇದು ಈಗ ಮಾಡೋದು ತೋರಿಸ್ತೀನಿ. ಇದು ಒಗ್ಗರಣೆಗೆ ಸ್ವಲ್ಪ ಎಣ್ಣೆ ಹಾಕೋಣ. ಸಾಸಿವೆ ಹಾಕೋಣ ಒಗ್ಗರಣೆಗೆ ಈಗ. ಸಾಸಿವೆ ಚಟ್ಪಟ್ ಅಂತ ಈಗ ಕರಿಬೇವು ಹಾಕೋಣ. ಕರಿಬೇವು ಕೂಡ ಈರುಳ್ಳಿ ಹಾಕ್ತೀನಿ. ಸ್ವಲ್ಪ ಅರಿಶಿನ ಪುಡಿ ಹಾಕೋಣ. ಈಗ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ತಿದ್ದೀನಿ. ಈರುಳ್ಳಿ ಸ್ವಲ್ಪ ಕೆಂಪಾಯಿತು, ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ತಿದ್ದೀನಿ. ಹಾಗೆ ಈಗ ಟೊಮೆಟೊ ಹಾಕ್ತೇನೆ. ಒಂದು ಟೊಮೆಟೊ ಹೆಚ್ಚಿಟ್ಕೊಂಡಿದ್ದೀನಿ ಸಣ್ಣಾಗಿ. ಈಗ ಟೊಮೆಟೊ ಹಾಕ್ತಿದ್ದೀನಿ. ಟೊಮೆಟೊ ಒಂದು ಸ್ವಲ್ಪ ಇದು ಮೆತ್ತಗಾಗಲಿ, ಅಂದರೆ ಬೇರೆ ಹಾಕಲಿಕ್ಕೆ ಚಲೋ ಆಗ್ತದೆ ಅವರೆಕಾಳು ಸೋಯಾಬೀನ್. ಟೊಮೆಟೊ ಈಗ ಮೆತ್ತಗಾಗಿದೆ, ಅವರೆಕಾಳು ಹಾಕ್ತಿದ್ದೀನಿ. ಸೋಯಾ ಚಂಕ್ಸ್ ನೋಡಿ, ನೀವು ಒಂದು 5 ನಿಮಿಷ ನೆನೆ ಇಟ್ಟಿದ್ದೀನಿ. ಯಾಕಂದರೆ ಇದು ಸಣ್ಣ ಸಣ್ಣ ಸೋಯಾ ಚಂಕ್ಸ್ ತೊಗೊಂಡೇನೆ. ಇದನ್ನು 5 ನಿಮಿಷ ನೆನೆಸಿಟ್ಟು ಈಗ ಹಾಕ್ತಿದ್ದೇನೆ. ಅದನ್ನು ಗಟ್ಟಿಯಾಗಿ ಹಿಂಡಿ ಹಾಕಬೇಕು. ಒಮ್ಮೆ ತೊಳೆದಿಟ್ಟು ಆಮೇಲೆ ನೆನೆ ಇಟ್ಟಿದ್ದೀನಿ ಇದರಲ್ಲಿ. ಈಗ ಇದನ್ನು ಸೋಯಾ ಹಾಕ್ತಿದ್ದೀನಿ. ಸ್ವಲ್ಪ ಉಪ್ಪು ಹಾಕ್ತೀನಿ ಈಗ.
ಸೋಯಾ ಇದು ಉಪ್ಪು ಇದನ್ನು ಇದರಲ್ಲೇ ಒಗ್ಗರಣೆ ಒಳಗೆ ಇದನ್ನೇ ಹೀರ್ಕೊತದೆ. ನಾನು ಬೇರೆ ಮೊದಲೇನು ಹಾಕಿಟ್ಟಿಲ್ಲ. ಒಂದು ಸ್ವಲ್ಪ ನೀರು ಹಾಕೋಣ ಈಗ. ಸ್ವಲ್ಪ ಅಂದರೆ ಬೆಂದಿರ್ತದೆ, ಒಂದು ಸ್ವಲ್ಪ ಹಾಕೋಣ ಅಂತಿದೆ. ಈಗ ಬೆಂದಿದೆ ನೋಡಿ. ಇದಕ್ಕೆ ರುಬ್ಬಿದ ಮಸಾಲೆ ಹಾಕೋಣ. ಈ ಮಸಾಲೆಗೆ ನಾನು ಒಂದು ಅರ್ಧ ಬಟ್ಲ ತೆಂಗಿನ ತುರಿ ಹಾಕಿದ್ದೀನಿ. ಹಾಗೆ ಒಂದು ಕಾಲು ಚಮಚ ಜೀರಿಗೆ, ಸ್ವಲ್ಪ ಒಣ ಮೆಣಸಿನ್ಕಾಯಿ ಹಾಕಿದ್ದೀನಿ. ಇದೆಲ್ಲ ಮಿಕ್ಸ್ ಮಾಡೋಣ ಈಗ. ಇದು ಚಪಾತಿಗೆ ಹಾಗೆ ಅನ್ನಕ್ಕೂ ಹಚ್ಕೊಳ್ಳಿಕ್ಕೆ ಬರ್ತದೆ, ದೋಸೆಗೆ ಬರ್ತದೆ. ಹಾಗೆ ಇನ್ನೊಂದು ಸ್ವಲ್ಪ ಉಪ್ಪು ಹಾಕೋಣ. ಆಗ ಮೊದಲೇ ಒಗ್ಗರಣೆ ಒಳಗೆ ಉಪ್ಪು ಹಾಕಿದೆ, ಈಗ ಇನ್ನೊಂದು ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೋಣ. ಹಾಗೆ ಹುಣಸೆಹಣ್ಣು ಒಂದು ಸ್ವಲ್ಪ ಹಾಕಿದ್ದೀನಿ ಅಲ್ವಾ, ಅದಕ್ಕೆ ಹಾಕಿ ಒಂದು ಸ್ವಲ್ಪ ಸಕ್ಕರೆ ಹಾಕ್ತಿದ್ದೀನಿ. ರುಬ್ಲಿಕ್ಕೆ ಒಂದು ಸ್ವಲ್ಪ ಹುಣಸೆಹಣ್ಣು ಹಾಕಿದ್ದಲ್ಲ. ಈಗ ಚೆನ್ನಾಗಿ ಕುದಿಬೇಕಿದು. ಮಾಡೋದು ಈಸಿ ಇದು ನೋಡ್ರಿ, ಟೇಸ್ಟ್ ಇರ್ತದೆ. ಸೋಯಾಬೀನ್ ಚಲೋ ಇದು. ಒಂದು ಸ್ವಲ್ಪ ಹವೀಸ್ ಪುಡಿ ಹಾಕೋಣ ಇದಕ್ಕೆ. ಒಂದು ಅರ್ಧ ಚಮಚದಷ್ಟು ಹವೀಸ್ ಪುಡಿ ಹಾಕಿದೆ. ಈಗ ಕುದೀತಿದೆ ನೋಡಿ ಚೆನ್ನಾಗಿ. ಇನ್ನೊಂದು ಸ್ವಲ್ಪ ಕುದೀಲಿದು. ನೋಡಿ ಆಯ್ತು ನೋಡಿ, ಇದು ಚೆನ್ನಾಗಿ ಬಂದಿದೆ, ಚೆನ್ನಾಗಿದೆ. ಇದು ದೋಸೆಗೆ ಮಾಡಿಟ್ಕೊಳ್ಳಿ, ಚಪಾತಿಗೆ ಮಾಡ್ಕೊಳ್ಳಿ, ಅನ್ನಕ್ಕೂ ಹಚ್ಕೊಳ್ಳಿ. ಈಗ ಸೋಯಾ ಚಂಕ್ಸ್ ಇದೆಲ್ಲ ಇದು ಒಳ್ಳೆ ಪ್ರೋಟೀನ್ ಇರೋದು. ಹಾಗೆ ಅವರೆಕಾಳು ಕೂಡ ಚಲೋ ಪ್ರೋಟೀನ್ ಇರುವಂಥದ್ದು. ಇದನ್ನು ಮಾಡಿ ನೋಡಿ. ಹಾಗೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಬಟನ್ ಲೈಕ್ ಕೊಡಿ. Thank you. ಮೇಲೆ ಕೊತ್ತಂಬರಿ ಉದುರಿಸಿ ನೋಡಿ, ಹಿಂಗಾಗಿದೆ ಇದು. ನೋಡಿ ತೋರಿಸ್ತೀನಿ. ಇದು ಚಪಾತಿ ರೊಟ್ಟಿ ಜೊತೆ ಚೆನ್ನಾಗಿರುತ್ತೆ ನೋಡಿ, ಹಿಂಗಾಗಿದೆ. ಓಕೆನಾ? Thank you.